ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ಮ ಮನೇಲಿ ನನ್ನ ಫೇವ್ರೆಟ್ ಮ್ಯಾಗಿ,
ಮ್ಯಾಗಿನ ಇದು?
ಇಪ್ಪಿ, ಸಾರಿ, ನಾವು ಯಾವಾಗಲೂ ಮ್ಯಾಗಿ ತಾನೇ ತಿಂತೀವಿ, ಫಸ್ಟ್ ಟೈಮ್ ಇಪ್ಪಿ ತಂದೆ.
ಹಾಯ್ ಎಲ್ರಿಗೂ ನಮಸ್ತೆ. ಊರಿಂದ ಬಂದಮೇಲೆ ನಾನು ತುಂಬ ದಿನ ಆದಮೇಲೆ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಒಂದು ಟೆನ್ ಡೇಸೇ ಆಯಿತು ನಾನು ಊರಿಂದ ಬಂದು. ಯಾಕೋ ವಿಡಿಯೋ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ, ಹಾಗಾಗಿ ಇವತ್ತು ಸ್ಟಾರ್ಟ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವತ್ತು ಶ್ರಾವಣಿಗೆ ಸಮ್ಮರ್ ಕ್ಯಾಂಪ್ ಲಾಸ್ಟ್ ಡೇ ಆಗಿದೆ. ಹಾಗಾಗಿ ರಾಘು ಸ್ವಲ್ಪ ಹೊರಗಡೆ ಹೋಗಬೇಕು, ಅಲ್ಲೇ ತಿಂಡಿ ತಿನ್ಕೊಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನನಗೆ ಮತ್ತು ಶ್ರಾವಣಿಗೆ ಇಬ್ರಿಗೂ ನಿಪ್ಪಿ ನೂಡಲ್ಸ್ನ ಮಾಡ್ಕೊತಾ ಇದ್ದೀವಿ. ಶ್ರಾವಣಿಗೆ ತುಂಬ ಇಷ್ಟ ನಿಪ್ಪಿ ನೂಡಲ್ಸ್ ಆಗಿರ್ಬೋದು, ಮ್ಯಾಗಿ ಆಗಿರ್ಬೋದು. ಈಗ ಇತ್ತೀಚೆಗೆ ಮ್ಯಾಗಿ ಬರ್ತಾ ಇಲ್ಲ, ಜಾಸ್ತಿ ನಿಪ್ಪಿ ನೂಡಲ್ಸೇ ಬರ್ತಾ ಇರುವಂಥದ್ದು. ಹಾಗಾಗಿ ಅವಳಿಗೆ ಸ್ವಲ್ಪ ಖುಷಿ ಜಾಸ್ತಿ ಆಯ್ತು ಇವತ್ತು, ಅಮ್ಮ ನಿಪ್ಪಿ ನೂಡಲ್ಸ್ನ ಮಾಡ್ತಾ ಇದ್ದಾರೆ ಅಂತ. ಬಾಕ್ಸ್ಗೂ ಏನಿಲ್ಲ, ಇವತ್ತು ಒಂದು ಗಂಟೆಗೆ ಮುಗಿಯುತ್ತೆ. ಹಾಗಾಗಿ ಒನ್ ಟೈಮ್ಗಲ್ವಾ ಅಂತೇಳಿ ನಾವು ನಿಪ್ಪಿ ನೂಡಲ್ಸ್ನ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಏನಾದರೂ ಬೇರೆ ಮಾಡೋಣ ಅಂತೇಳಿ. ಮ್ಯಾಗಿ ಆದರೆ ಇಷ್ಟು ಹೋಗುತ್ತೆ, ಅದೇ ರೈಸ್ ಐಟಮ್ ಆದರೆ
ರೈಸು ಇಷ್ಟೇ ಬರೋದು.
ಹ್ಞೂ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಯಿತು ಅನಿಸ್ತಾ ಇಲ್ವಾ ಮ್ಯಾಗಿದು? ಹ್ಞೂ
ಹ್ಞೂ
ಚೆನ್ನಾಗಿ ಮಾಡು ಫಂಕ್ಷನ್ನು.
ಇದು ಇದು ಇನ್ನೊಂದು ತಿಂಗಳು ಓಡ್ಬೋದಾ ಬೆಂಗಳೂರು rate?
Okay, all the best.
Thank you.
ಇನ್ನೊಂದು ತಿಂಗಳು ಓಡುತ್ತೆ. ಹ್ಮ್ ನೋಡೋಣ ಹಂಗಾರೆ ಸರ್. ಈಗ ಹೋಗ್ಬಿಟ್ಟು ಒಂದು ನಾಲ್ಕು ಗಂಟೆಗೆ ಫೋನ್ ಮಾಡ್ತೀನಿ, ಸಿಚುವೇಶನ್ ಹೆಂಗಿದೆ ಅಂತ.
ಹೋಗ್ಬೇಕಾದ್ರೆ ಒಂದು ಡ್ರೆಸ್ಸಲ್ಲಿ ಹೋದೆ, ಬರ್ಬೇಕಾದ್ರೆ ಒಂದು ಡ್ರೆಸ್ಸಲ್ಲಿ ಬರ್ತಿದ್ಯಾ? ಇದನ್ನ ತಗೊಂಡು ಹೋಗ್ತೀನಿ ಅಂತ ಹೇಳಿದ್ದ, ಮೂರು ಡ್ರೆಸ್ ತಗೊಂಡೋಗಿದ್ದ. ಅದೇನೇನು ಡ್ಯಾನ್ಸ್ ಮಾಡ್ಬಿಟ್ಟವ ಹಂಗಾರೆ? ಹಾ,
ಹ್ಮ್ ಹ್ಮ್.
ಒಂದ್ ವಾರಕ್ಕಾಗುವಷ್ಟು ಬಟ್ಟೆ ತಗೊಂಡ್ ಹೋಗೋಳೆ. ಇನ್ನೇನು ಈ ಲೇಸ್ ಯಾರು ಕೊಟ್ಟಿದ್ದ? ಅವ್ರು ಕೊಟ್ರಾ? ಮತ್ತೆ ಏನೋ ಮೆಡಲ್ ಕೊಟ್ರು ಒಂದೇ.
ಇವತ್ತು ಕೇಕು ಚಿಪ್ಸ್ ಕೊಡ್ತಾಯಿದ್ರು ನಮ್ಮಪ್ಪ, ಬೇಗ ಬಂದು ಕೊಡಲಿಲ್ಲ.
ಕೇಕ್ ಕೊಡ್ಲಿಲ್ವಾ? ಇವತ್ತು ಸಮ್ಮರ್ ಕ್ಯಾಂಪು ಲಾಸ್ಟ್ ಡೇ ಆಗಿತ್ತಲ್ವ, ಹಾಗಾಗಿ ಒಂದು ಮೆಡಲು ಹಾಗೆ ಒಂದು ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಸಣ್ಣದಾಗೆ ಫಂಕ್ಷನ್ ಕೂಡ ಮಾಡ್ಕೊಂಡಿದ್ರು. ಪೇರೆಂಟ್ಸ್ಗೆ ಯಾರಿಗೂ ಅಲೋ ಇಲ್ಲ, ಯಾಕಂದರೆ ಸ್ವಲ್ಪ ಜಾಸ್ತಿ ಮಕ್ಕಳಿರೋದ್ರಿಂದ ಪೇರೆಂಟ್ಸ್ಗೆಲ್ಲ ನಿಲ್ಲಿಸುವಷ್ಟು ಅಲ್ಲಿ ಜಾಗ ಇಲ್ಲ. ಹಾಗಾಗಿ ಇವಾಗ ನಾನು ಮಧ್ಯಾಹ್ನಕ್ಕೆ ಚಪಾತಿ ಮತ್ತು ಮೊಟ್ಟೆಯಲ್ಲಿ ಒಂದು ಕರಿ ಮಾಡೋಣ ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ. ಹೊಸ ರೆಸಿಪಿ ಚೆನ್ನಾಗಿರುತ್ತೆ, ಚೆನ್ನಾಗಿತ್ತು, ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ರೆಸಿಪಿನ ಶೂಟ್ ಮಾಡ್ಕೊಂಡಾಗ ಅದು ನನಗೆ ಚೆನ್ನಾಗಿತ್ತು ಅಂತ ಅನಿಸಿದ್ರೆ ಮಾತ್ರ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲ ಅಂದರೆ ನಾನು ಎಷ್ಟೋ ವೀಡಿಯೋಸ್ಗಳನ್ನ ನಾನು ಶೂಟ್ ಮಾಡಿದ್ದೀನಿ, ಬಟ್ ನಿಮ್ಮ ಜೊತೆ ಯಾರ ಜೊತೆನೂ ಶೇರ್ ಮಾಡಿಲ್ಲ.
ಹಾಗಾಗಿ ಇದು ಚೆನ್ನಾಗಾಗಿತ್ತಲ್ವ ಅಂತೇಳಿ ಹೊಸ ರೆಸಿಪೀಸ್ ತೋರ್ಸೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಒಗ್ಗರಣೆ ಹಾಕೋ ಬೌಲ್ನ ತಗೊಂಡು ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕೊಬೇಕು. ಇದಕ್ಕೆ ಕೆಳಗಡೆ ಎರಡು ಮೊಟ್ಟೆನ ಹಾಕೊತಾ ಇದ್ದೀನಿ, ಅಥವಾ ನೀವು ಒಂದು ಮೊಟ್ಟೆನೂ ಕೂಡ ಹಾಕೋಬೋದು. ಈ ಥರದ್ದಿಲ್ಲ ಅಂತಂದರೆ ನೀವು ಸ್ವಲ್ಪ ಗುಳಿ ಇರುವಂಥ ಬಾಣಲಿ ಬರುತ್ತಲ್ಲ ಆ ಥರದ್ದು ತೊಗೊಬೋದು. ಇದಕ್ಕೆ ಸ್ವಲ್ಪ ಎಣ್ಣೆನ ನಾವು ಜಾಸ್ತಿನೇ ಹಾಕೊಬೇಕು ಅಂತಲೇ ಹೇಳ್ತೀನಿ. ಇವಾಗ ಸ್ವಲ್ಪ ಉಪ್ಪು ಮತ್ತು ಮೆಣಸಿನ ಪುಡಿನ ಹಾಕೊತಾ ಇದ್ದೀನಿ. ಇದು ಫಸ್ಟ್ ಟೈಮ್ ತೆಗಿ ತೆಗಿಬೇಕಾದ್ರೆ ಸ್ವಲ್ಪ ಹಿಂಸೆ ಅನ್ನಿಸ್ತು. ಆಮೇಲೆ ಇನ್ನೊಂದು ಮೂರು ಮಾಡಬೇಕಾದ್ರೆ ಚೆನ್ನಾಗಿ ಬಂತು. ಹಾಗೆ ರಾಗು ಕೂಡ ಹೇಳ್ತಾಯಿದ್ರು ಇದೇ ಥರನೇ ಆಮ್ಲೆಟ್ ಮಾಡಿಕೊಡು, ಚೆನ್ನಾಗಿದೆ ಅಂತೇಳಿ, ಇದರಲ್ಲೇ ಮಾಡ್ಬೋದು ಅಂತ. ಇವಾಗ ಇದು ಸ್ವಲ್ಪ ಬೇಯಬೇಕು. ಬೆಂದಾದಮೇಲೆ ನಾವು ಟರ್ನ ಮಾಡಬೇಕು ಎರಡು ಕಡೆಗೂ. ಈ ಥರ ಎತ್ತಬೇಕು ಅಂತ ಹೇಳಿದ್ರೆ ನಾವು ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕಬೇಕು. ಇದು ಫಸ್ಟ್ ಒನ್ ಅಲ್ವಾ, ಹಾಗಾಗಿ ಸ್ವಲ್ಪ ಹಂಗೆ, ಅದು ಅಲ್ಲದೆ ನಾನು ಎರಡು ಮೊಟ್ಟೆನ ಹಾಕ್ಬಿಟ್ಟಿದ್ದೆ, ಹಾಗಾಗಿ ಹೆವಿ ಅನ್ನಿಸ್ಬಿಡ್ತು. ಇನ್ನು ನೆಕ್ಸ್ಟಿಗೆ ನಾನು ಒಂದು ಮೊಟ್ಟೆ ಹಾಕಿ ಮಾಡ್ತಾಯಿದ್ದೀನಿ. ಸೇಮ್ ಪ್ರೊಸೀಜರು ಈ ಥರ ಮಾಡಿ ಇಟ್ಕೊಳ್ಳೋದು. ನಿಮ್ಗೆ ಎಷ್ಟು ಬೇಕು, ನೀವು ಮನೇಲಿ ಎಷ್ಟು ಜನ ಇದ್ದೀರಾ ಅದ್ರ ಮೇಲೆ ಡಿಪೆಂಡು. ಇಲ್ಲಿ ನಾನು ನಾಲ್ಕು ಮಾಡ್ಕೊತಾ ಇದ್ದೀನಿ, ಒಂದು ಎಕ್ಸ್ಟ್ರಾ ಇರಲಿ ಅಂತೇಳಿ ಅಷ್ಟೇ. ತುಂಬ ಚೆನ್ನಾಗಾಗುತ್ತೆ ಈ ಥರ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ಅಷ್ಟೇ ಚೆನ್ನಾಗಾಗುತ್ತೆ. ಹಾಗಾಗಿ ಈ ಥರ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಪ್ರಿಪೇರ್ ಮಾಡ್ಕೊಳ್ಳಿ. ನೋಡಿ, ಇದು ಎರಡು ಸೈಡೂ ಕೂಡ ಆಗಿದೆ, ಒಳ್ಳೆ ಬನ್ ಥರ ಇರುತ್ತೆ, ತುಂಬಾ ಸಾಫ್ಟಾಗಿರುತ್ತೆ. ಇದೇ ಥರ ಆಮ್ಲೆಟ್ ಮಾಡಿಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಫುಲ್ಲು ದೊಡ್ಡದಾಗಿ ಮಾಡೋದಕ್ಕಿಂತ ಈ ಥರ ಸಣ್ಣದಾಗಿ ಮಾಡಿದ್ರೆ ನಿನ್ನ ಚೆನ್ನಾಗಿರುತ್ತೆ. ಇವಾಗ ನಾನು ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಚಕ್ಕೆ, ಒಂದು ಮರಾಠಿ ಮೊಗ್ಗು, ಒಂದು ಅನಾನಸು, ಒಂದು ಪಲಾವ್ ಎಲೆ, ಸ್ವಲ್ಪ ಸೋಂಪು, ಸ್ವಲ್ಪ ಕಸ್ತೂರಿ ಮೇಥಿನ ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಒಂದು ಎರಡರಿಂದ ಮೂರು ಹಸಿರು ಮೆಣಸಿನ್ಕಾಯಿನ ಹಾಕೊತಾ ಇದ್ದೀನಿ. ನಾನು ಖಾರಕ್ಕೆ ಅಚ್ಕಾರದ ಪುಡಿನ ಬಳಸ್ತೀನಿ. ಅದಕ್ಕೆ ಇಲ್ಲಿ ಒಂದು ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮಗೆ ಮಸಾಲೆ ಜಾಸ್ತಿ ಬೇಕು ಅಂದರೂ ಕೂಡ ಈರುಳ್ಳಿನ ಪೇಸ್ಟ್ ಮಾಡಿ ಕೂಡ ಹಾಕೊಬೋದು. ನಾನು ಇಲ್ಲಿ ಈರುಳ್ಳಿನ ಪೇಸ್ಟ್ ಮಾಡ್ತಾ ಇಲ್ಲ, ಹಂಗೆ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಳ್ಳಿ. ನಾನು ಸ್ಕಿಪ್ ಮಾಡಿಬಿಟ್ಟಿದ್ದೀನಿ ಇಲ್ಲಿ ವಿಡಿಯೋ ಆಗಿಲ್ಲ ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು. ಹಾಗಾಗಿ ಈಗ ನಾನು ಒಂದು ಮೂರು ಟೊಮೊಟೊನ ರುಬ್ಬಿಟ್ಟು ಅದಕ್ಕೆ ಹಾಕೊತಾ ಇದ್ದೀನಿ. ಯಾಕೆಂದರೆ ಗ್ರೇವಿ ಸಿಗಬೇಕಲ್ವ, ಹಾಗಾಗಿ ಟೊಮೊಟೊನ ಪೇಸ್ಟ್ ಮಾಡ್ಕೊಂಡು ಹಾಕೊತಾ ಇದ್ದೀನಿ. ನೀವು ಹುಳಿ ಟೊಮೊಟೊನ ಅಥವಾ ಜಾಮ್ ಟೊಮೊಟೊನ ನೋಡಿ ಹಾಕ್ಕೊಳ್ಳಿ, ತುಂಬ ಹುಳಿ ಆದ್ರೂ ಅಷ್ಟು ಚೆನ್ನಾಗಿರಲ್ಲ. ಇವಾಗ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿ, ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಗರಂ ಮಸಾಲ ಪೌಡರು ಮತ್ತು ಅರಿಶಿನ ಪೌಡರು ಇಷ್ಟನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಇದೆಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಆ ಎಣ್ಣೆ ಅಂಶ ಬಿಟ್ಕೊಳ್ಳುತ್ತಲ್ಲ ಅಲ್ಲಿವರೆಗೂ ಸ್ವಲ್ಪ ಮುಚ್ಚಿಟ್ಟು ಸಣ್ಣ ಉರಿಲಿ ಅದನ್ನ ಫ್ಲೇವರ್ ಬರೋ ತನಕನೂ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನು ಇದು ಆಗಿದೆ. ಆಗಿದ ತಕ್ಷಣ ಇವಾಗ ನಾನು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ನಿಮಗೆ ಎಷ್ಟು ಅಂದರೆ ಚಪಾತಿಗೆ, ದೋಸೆಗೆ ಯಾವ ಥರ ಬೇಕು ನಿಮಗೆ ಆ ಥರ ನೋಡಿ ನೀರು ಹಾಕ್ಕೊಳ್ಳಿ. ನಾನು ಇಲ್ಲಿ ಸ್ವಲ್ಪ ಒಂದು ಟೈಮ್ಗೆ ಆಗುವಷ್ಟೇ ನಾನು ಮಾಡ್ಕೊತಾ ಇರೋದು. ಹಾಗಾಗಿ ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾನು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ನಾನು ಮೊದಲೇ ಹೇಳ್ದಂಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೇ ಇರಲಿಲ್ಲ, ಮರ್ತ್ಕೊಂಡ್ಬಿಟ್ಟಿದೆ. ಹಾಗಾಗಿ ಇಲ್ಲಿ ಬೇರೆ ಸಪ್ರೇಟ್ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಫ್ರೈ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಎಷ್ಟೇ ಅಡುಗೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಆದ್ರೂ ಕೂಡ ಕೆಲವೊಂದು ಸಲ ಈ ಥರ ಒಂದೊಂದು ವಸ್ತುನ ಹಾಕೋದನ್ನ ಮರ್ತ್ಕೊಂಡ್ಬಿಡ್ತೀವಲ್ವ, ಹಾಗಾಗಿ ನಾನು ಕೂಡ ಇವತ್ತು ತೆಗ್ದಿಟ್ಕೊಂಡಿದ್ದೀನಿ, ಸೆಲ್ಫ್ ಮೇಲೆ ಇದೆ, ಬಟ್ ಹಾಕೋದನ್ನ ಮರ್ತ್ಕೊಂಡ್ಬಿಟ್ಟಿದ್ದೆ. ಇವಾಗ ಅದು ಚೆನ್ನಾಗಿ ಕುದಿ ಬಂದಮೇಲೆ ನಾನು ಏನು ಮಾಡ್ಕೊಂಡಿದ್ದೆ ಆಮ್ಲೆಟ್ನ ಅದನ್ನು ಹಾಕ್ಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಒಂದೆರಡು ಸೆಕೆಂಡ್ ಬೆಂದ ಮೇಲೆ ಅದನ್ನ ಉಲ್ಟ ಮಾಡ್ಕೊಳ್ಳಿ. ಉಲ್ಟ ಮಾಡ್ಕೊಂಡಾದ್ಮೇಲೆ ಇಮಿಡಿಯೇಟ್ಲಿ ಆಫ್ ಮಾಡಿಬಿಡಿ, ಜಾಸ್ತಿ ಹೊತ್ತೇನು ಬೇಯಿಸೋದು ಅವಶ್ಯಕತೆ ಇಲ್ಲ, ಯಾಕಂದರೆ ಆವಾಗಲೇ ನಾವೆಲ್ಲ ಬೇಯಿಸ್ಕೊಂಡಿದ್ದೀವಲ್ಲ, ಹಾಗಾಗಿ ತುಂಬಾ ಚೆನ್ನಾಗಾಗಿತ್ತು. ನಮ್ಮ ಮನೆಯವರು ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳಿದ್ರು. ಹಾಗೆ ಶ್ರಾವಣಿಗೂ ಕೂಡ ಇಷ್ಟ ಆಯಿತು, ನನಗೂ ಕೂಡ ಇಷ್ಟ ಆಯಿತು. ಇವಾಗ ಇದ್ರ ಜೊತೆಗೆ ನಾನು ಕಾಂಬಿನೇಷನ್ ಆಗಿ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಮಾಡಿ ಮಾಡ್ಕೊತಾ ಇದ್ದೀನಿ ಮಧ್ಯಾಹ್ನಕ್ಕೆ. ರಾತ್ರಿಗೆ ಬೇರೆ ಏನಾದರೂ ಮಾಡೋಣ ಅಂತೇಳಿ ಒನ್ ಟೈಮ್ ಅಷ್ಟೇ ಚಪಾತಿ, ಎರಡು ಟೈಮ್ ತಿನ್ನೋದಕ್ಕೆ ಆಗೋದಿಲ್ಲ. ಆಮೇಲೆ ಈಗ ಬಿಸಿಲಿರೋದ್ರಿಂದ ಸ್ವಲ್ಪ ನೀರು ಕುಡಿದು ಕುಡಿದು ಜಾಸ್ತಿ ಹಿಂಸೆ ಆಗಿಬಿಡುತ್ತೆ ಎರಡು ಮೂರು ಎರಡು ಟೈಮ್ ಚಪಾತಿ ತಿನ್ನೋದಕ್ಕೆ ಅಂತೇಳಿ ಇಲ್ಲಿ ಒನ್ ಟೈಮ್ಗೆ ಆಗುವಷ್ಟೇ ನಾನು ಚಪಾತಿ ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ. ಹಾಗೆ ತುಂಬ ಜನ ಅಂದರೆ ಗೊತ್ತಿರೋರು ನನಗೇನೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಆದಮೇಲೆ ನಿನಗೆ ದುಡ್ಡು ಬಂತಾ, ಅಮೌಂಟ್ ಬಂತಾ ಅಂತೆಲ್ಲ ತುಂಬ ವಿಚಾರಿಸ್ತಾ ಇದ್ರಿ. ಹಾಗಾಗಿ ನಾನು ಎಲ್ಲರಿಗೂ ಈ ಕ್ಯೂರಿಯಾಸಿಟಿ ಇರುತ್ತೆ, ಒಂದು ಸಾವಿರ ಆದಮೇಲೆ ಎಷ್ಟು ದುಡ್ಡು ಬರುತ್ತೆ ಏನು ಅಂತೇಳಿ. ನನಗೂ ಕೂಡ ಇದು ಫಸ್ಟ್ ಎಕ್ಸ್ಪೀರಿಯೆನ್ಸು, ಅಥವಾ ನನಗೆ ಯೂಟ್ಯೂಬ್ ಮಾಡಿರೋರು ಯಾರೂ ಕೂಡ ಪರಿಚಯ ಕೂಡ ಇಲ್ಲ. ಎಲ್ಲದನ್ನು ಕೂಡ ನಾವು ಓನ್ ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ದೀವಿ. ಯಾರನ್ನು ಕೇಳೋದಕ್ಕೂ ಕೂಡ ನನಗೆ ಯಾರೂ ಪರಿಚಯ ಇಲ್ದಿರೋ ಕಾರಣ ನನಗೆ ಗೊತ್ತಿಲ್ಲ ಯಾವ ರೀತಿ ಅಮೌಂಟ್ ಬರುತ್ತೆ ಅಂತೇಳಿ. ಒಂದು ಸಾವಿರ ಆದಮೇಲೆ ನಾನು ಮಾನಿಟೈಸೇಷನ್ನ ಆನ್ ಮಾಡ್ಕೊಂಡಿದ್ದೀನಿ. ಆನ್ ಮಾಡ್ಕೊಂಡ್ಮೇಲೆ ನನಗೆ ಇವಾಗ ಅರ್ನಿಂಗ್ಸ್ ಸ್ಟಾರ್ಟ್ ಆಗಿದೆ. ಒಂದು ವಿಡಿಯೋ ಹಾಕಿದ್ರೆ ಒಂದು ಐದು ರೂಪಾಯಿ ಅಥವಾ ಹತ್ತು ರೂಪಾಯಿ ಅಷ್ಟೇ ಬರ್ತಿರೋದು, ಜಾಸ್ತಿ ಏನು ಬರ್ತಿಲ್ಲ. ಅದು ಅಲ್ಲದೆ ನಂದು ಜಾಸ್ತಿ ವ್ಯೂಸ್ ಕೂಡ ಹೋಗ್ತಾ ಇಲ್ವಲ್ಲ, ಹಾಗಾಗಿ ನನಗೆ ನಿನ್ನ ದುಡ್ಡು ಬಂದಿಲ್ಲ. ಅದರಲ್ಲೂ ಇಂಡಿಯನ್ ಕರೆನ್ಸಿ ನಮಗೆ ಇಲ್ಲಿ ಬರೋದಿಲ್ಲ, ಫಾರಿನ್ ಕರೆನ್ಸಿ ಆಗಿರೋದ್ರಿಂದ ಹಂಡ್ರೆಡ್ ಡಾಲರ್ ಆಗಬೇಕು ನನಗೆ ದುಡ್ಡು ಬರೋದಕ್ಕೆ. ಇವಾಗ ನನಗೆ ಎರಡು ಡಾಲರ್ ಇದೆ ಅಷ್ಟೇ. ನೀವು ಅಲ್ಲಿಗೆ ಲೆಕ್ಕ ಹಾಕೊಬೋದು ಇಂಡಿಯನ್ ಕರೆನ್ಸಿ ಎರಡು ಡಾಲರ್ಗೆ ಎಷ್ಟಾಗುತ್ತೆ ಅಂತ. ಒಂದು ಡಾಲರ್ಗೆ ಸಿಕ್ಸ್ಟಿ ಏಯ್ಟ್ ಅರವತ್ತೆರಡು ರೂಪಾಯಿ ಏನೋ ಇದೆ ಅಂತ ಅನಿಸುತ್ತೆ ಅಷ್ಟೇ. ಇವಾಗ ಹತ್ತತ್ರ ಒಂದು ಎರಡು ಡಾಲರ್ ಅಷ್ಟೇ ಬಂದಿರುವಂಥದ್ದು. ಹಾಗೆ ನಾನು ಊರಿಗೆ ಹೋದಾಗೂ ಕೂಡ ತುಂಬ ಜನ ಅಂದರೆ ಯೂಟ್ಯೂಬ್ ಮಾಡೋದನ್ನು ತುಂಬ ಚೆನ್ನಾಗಿ ಮಾಡ್ತೀಯಾ ಅಂತಲೂ. ಓಕೆ ಫ್ರೆಂಡ್ಸ್, ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ಹೇಗಾಗಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿತ್ತು, ಡಿಫ್ರೆಂಟಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.